ರುದ್ರ, ಮನೆಗೆ ಬರಲ್ಲೇನಾ?
ಇಲ್ಲ ಅದಕ್ಕೆ ಇನ್ನಾರು ವರ್ಷ ತನಕ ಬರ್ತೀನಿ. ನಮ್ಗಿರೋದು ಇಷ್ಟೇ ಜಾಗ ಅಲ್ಲ, ಎಲ್ಲರಷ್ಟು ಕ್ಲೀನ್ ಮಾಡೋಣ ಅಂತ. ಕ್ಲೀನ್ ಮಾಡಿ ಹೆಂಗೋ ಮಳೆಗಾಲ, ಏನೋ ಒಂಚೂರು ಬೆಳೆ ಇಕ್ಕೋಣ ಅಂತದಕ್ಕೆ.
ಏ ನಾಳೆ ಬರೋನ್ ಬಾರ, ನಾನು ಎಲ್ಲ ಕ್ಲೀನ್ ಮಾಡ್ಕೊಡ್ತೀನಿ. ಎಮ್ಮೆನ ಎಲ್ಲನ ಇವಾಗ ಹುಲ್ಲು ದಂಡಿಗದೆ, ಎಲ್ಲ ನಾನು ಕಟ್ಟಾಕಿದ್ರೆ ಮೇಕೊಂಡಿರ್ತದೆ. ಬಾರ, ಒತ್ತು ಮುಳುಗ್ತದೆ, ಹೋಗೋಣ.
ಏನು ದಿಗ್ಲಿಲ್ಲ ನಡೋದಕ್ಕೆ, ನಾನು ಬರ್ತೀನಿ. ಸರಸ್ವತಕ್ಕನ ಏನು ಮಾಡ್ತಾ ಇದ್ಲು?
ಅಯ್ಯೋ ಅದ್ರ ಕತೆ ಯಾಕೆ ಹೇಳ್ತೀಯಪ್ಪ, ನೆನ್ನೆಯಿಂದ ಜಗಳ. ಆ ಗುಂಡರಾಜಮ್ಮನ್ಕುನು ಸರಸ್ವತಿಗ ಹೋಗ್ ಜಗಳ ರಗಳೆ.
ಒಳ್ಳೆ ಸರಸ್ವತಕ್ಕನಾದ್ಲಮ್ಮ.
ಬಾರ ಹೋಗೋಣ, ನಾಳೆ ನಾನು ಬರ್ತೀನಿ, ಕ್ಲೀನ್ ಮಾಡ್ಕೊಡ್ತೀನಿ ಬಾ.
ಏ, ಬೇಡ ಹೋಗೋದಕ್ಕೆ, ನಿಂಗೆ ಬೇಕಾದಷ್ಟು ಕೆಲಸ ಇರ್ತದೆ. ನಾನು ಒಬ್ಬನೇ ಇಲ್ಲಿ ಕ್ಲೀನ್ ಮಾಡಿಬಿಟ್ಟು ಬರ್ತೀನಿ ನಡಿ. ನಿನ್ನ ಮನ್ಗೆ ಹೋದ್ರೆ ಅಲ್ಲಿ ಕೂತ್ಕೊಂಡು ಇಲ್ಲಿ ಕೂತ್ಕೊಂಡು ಕಾಲು ಹಾಕೋದೆ ಅಲ್ಲ, ಏನು ಕೆಲಸ ಮಾಡೋಣ? ಓ ನಡಿಯೋದಕ್ಕೆ ನೀನು ಹೊತ್ತು ಮುಣಗ್ತದೆ ನಡಿ, ಎಮ್ಮೆ ಹೊಡ್ಕೊಂಡು ನಡಿ.
ಹ್ಞೂ ಸರಪ್ಪ, ನಾನು ಓದ್ತೀನಿ. ನಮ್ಮ ಮನೆಗೆ ಎಲ್ಲಿನ ಕೆಲಸ ಅಲ್ಲೇ ಇರ್ತದೆ, ಪಾತ್ರೆಗಳಿರ್ತವೆ, ಬಟ್ಟೆಗಳಿರ್ತವೆ, ಕಸಗೆಲ್ಲ ಹಂಗೆ ಇರ್ತವೆ, ಹೋಗಿ ಗುಡಿಸ್ಬೇಕು.
ಸರೋಜೊತ್ತಿಗೆ ಮಾಡಲ್ಲೇನೋ ಇವೆಲ್ಲ ನೀನು?
ಇಲ್ಲ ರುದ್ರ, ಮಾಡಲ್ಲ. ನಿನ್ ತಿಳಿದಿದ್ದೇನ ರುದ್ರ? ಹಾಂ
ಅದಕ್ಕೆ ಅವ್ರವ್ರು ಮಾಡಿದ್ದು ಅವ್ರವ್ರು ಅನುಭವಿಸ್ತಾರೆ ಹೋಗೋದಕ್ಕೆ.
ಅಷ್ಟೇ ಸರಪ್ಪ, ನಾನು ಓದ್ತೀನಿ.
ಎಲ್ಲ ಕ್ಲೀನ್ ಮಾಡಿರ್ಬೇಕು. ನಮ್ಮದು ಮಾವು ಮತ್ತಾಗ ಅದೆಷ್ಟು ಕಾಯಿ ಬಿಟ್ಬಿಟ್ಟವೆ. ಹಾಂ, ಏನಿದು? ಏನು ಶಬ್ದ ಆಗ್ತದಲ್ಲ? ಹಾಂ, ಏನಿರ್ಬೋದು? ಏನಿದು? ಹಾಂ
ಲೇ ರುದ್ರ, ಏಯ್ ರುದ್ರಕ.
ಓ ಏನೋ ಚಿಕ್ಕಣ್ಣ?
ಅಲ್ಲಲೇ ಸರಸ್ವತಿಕ ಬುದ್ಧಿ ಇದ್ದೆ ಕೊಟ್ಬಿಟ್ಟು. ಹಾಂ, ಅವಳು ನೋಡು, ನಂಗಿನ್ನ ಕೊಟ್ಟೇ ಇಲ್ಲ, ಮುಚ್ಚಿಕೊಂಬಿಟ್ಟವಳು ಅವಳು. ಚೆನ್ನಾಗಿ ಒಯ್ದಾಕಿದ್ ನೀವತ್ತು ಅವಳನ್ನ.
ಏ ಕೊಟ್ಟೇ ಇಲ್ಲ ನಾನು, ಸಿಕ್ಕಿಲ್ಲ. ನಿಮ್ಮ ಅಮ್ಮನ ಬಂದು ಕರ್ಕೊಂಡು ಹೊರಟೋಗ್ಬಿಟ್ಲು. ಕೊಟ್ಟೇ ಇಲ್ಲ ನಾನು, ಹೋಗು. ಓ
ಹೌದೇನೋ? ಅಯ್ಯೋ ಪಾಪ ನಮ್ಮ ಸರಸ್ವತಿ ಒಯ್ದ್ಬಿಟ್ನಲ್ಲೇ ನಾನು.
ಯಾಕೆ ಒಯ್ದಿರೋದು ಪಾಪ ಸರಸ್ವತಕ್ಕನ ಒಳ್ಳೆಯವಳು ಚಿಕ್ಕಣ್ಣ, ಒಳ್ಳೆಯವ್ರು ನಂಗೆಲ್ಲ ಒಯ್ಕೂಡ್ದು, ಇದ್ದ ಬುದ್ಧಿ ಬರಲ್ಲ ಅಷ್ಟೇನಾ?
ಓ ಹೌದಾ, ಸರಿ ಬಿಡು. ಹ್ಞೂ, ಏನಾನ ಅವಳಿಗೆ ಎತ್ಕೊಂಡು ಕೊಡ್ತೀನಿ, ಮಾವಿನಕಾಯೋ ಬಾಳೆಹಣ್ಣೋ ಏನೇನು ಕೊಡ್ತೀನಿ.
ಹ್ಞೂ ಕೊಡೋಗು ಪಾಪ. ಏನಿದು ಶಬ್ದ? ಹ್ಞೂ ಏನದು? ಅದಕ್ಕೆ ನೋಡ್ಲಾ ಏನಾಯ್ತು?
ಲೈ ಚಿಕ್ಕೋನ, ಚಿಕ್ಕೋನ,
ಲೈ ಯಾಕ ಕೂಗಿದ?
ಲೈ ನಡಿ, ಅಲ್ರಷ್ಟು ಉಲ್ಲದೆ ಕಿತ್ತಕ ನಡಿಯ, ಮಳೆ ಬಂದೈತೆ ತ್ಯಾಮ, ಕೈಗೆ ಕಿತ್ತಾಕ್ಬೋದಾ?
ಇಲ್ಲಲೇ ಹೋಗಲೇ, ನಾನು ಬರಲ್ಲ, ನಮ್ಮ ಅನ್ಕೋಬೇಕು. ಓ ನೀವೇ ಕಿತ್ತಾಕ ಹೋಗೋ.
ಏ ನಡಿಯ, ಇಬ್ರು ಕಿತ್ತಾಕಿದ್ರೆ ಬ್ರಿಂಗ್ ಕಿತ್ತಾಕ್ಬೋದಾ? ನಡಿ
ನಂಗೆ ನಿಂಬೆ ಹುಳಿ ಕೊಬ್ಬರಿ ಮೇಲೆ ತಗೊಳ್ತೀನಿ ಅಂದ್ರೆ ಬರ್ತೀನಿ, ಇಲ್ಲಾಂದ್ರೆ ನಾನು ಬರಲ್ಲ.
ತಕೊಡ್ತೀನಿ ನಡಿಯ. ಲೈ ನಡಿಯ, ಮನೆ ಕೆಲಸ ಮಾಡಕ್ಕ ನಿಂಕ ದುಡ್ಡು ಬೇಕು, ದುಡ್ಡು ತಿನ್ನಕ್ಕ ಎಲ್ಲನೂ. ನಮ್ಮ ಮನೆ ಕೆಲಸ ನಾವು ಮಾಡಕ್ಕ.
ಹೋಗಲೇ, ನಾನು ಬರಲ್ಲ, ನಾನು ಓದ್ತೀನಿ.
ಇಲ್ಲ ಇಲ್ಲ, ಶೆಟ್ರಂಗದಾಗ ತಕೊಡ್ತೀನಿ ನಡಿ, ನಡಿ ಕಿತ್ತಾಕ ನಡಿ.
ಇವಾಗ ಕತ್ಲಾಗ ನಾಳೆ ಬಂದು ಕಿತ್ತಾಕೊಂಡು ಬಿಡ್ಲೇ.
ಏ ನಡಿಯ, ನಾಳೆ ಕೆಲ್ಸಕ್ಕಿರ್ತವೆ ನಡಿ. ಆ ಕಬ್ಬು ತೋಟಕ್ಕೆ ಬೇರೆ ನೋಡ, ಎಷ್ಟೊಂದು ಹುಲ್ಲೆಲ್ಲ ಬೆಳೆದೋಗದೆ, ಗೊಬ್ಬ ಗಿಡಗಳೆಲ್ಲನೂ. ಇನ್ನ ಅವಕ್ಕೇನ ನಾವು ಹುಳ ಬಿಟ್ರೆ ಬಿದ್ರೆ ಕಬ್ಬು ಬೀಳ್ತವೆ. ನಡಿ, ನಾಳೆ ಕೆಲ್ಸದ ನಡಿ ಕಿತ್ತಾಕನ.
ಇವ್ನು ದೊಡ್ಡವನವನೇ, ಇವನು ಮುಂದೆ ಏನೋ ಆಗಿದ್ರೆ ಇನ್ನೇನಿಲ್ಲ ಅಷ್ಟೇ ಹುಡುಗು. ರಾತ್ರಿಗೆ ಬರಬೇಕು, ರಾತ್ರಿಗೆ ಬಂದು ಏನಂತ ಕಂಡುಹಿಡಿಯಬೇಕು. ಶಿವನ್ ಕರ್ಕೊಂಡು ಬರಬೇಕು.
ಐ ನಡಿ ನಡಿ, ಆ ಕಡೆ ನಿಂತ್ಕೊ, ನಡಿ ನಡಿ. ಏಯ್ ಸಾವಿತ್ರಿ, ನಾನು ಬಟ್ಟೆಗೆ ಜಾಸ್ತಿ ಅವೆ ಒಕ್ಕೊಡಲ್ಲ. ಅಯ್ಯೋ ಸರೋಜಕ್ಕ, ಮನೆಗೆ ನೂರ್ವೆ ಬಟ್ಟೆಗೆ ಜಾಸ್ತಿ ಆಗಬೇಕು. ಈ ಕಿಟಕಂಗೆ ನೀನೇ ಒಕ್ಕೊಂಬಿಡಕ್ಕ. ಇನ್ನೊಂದ್ಸತಿ ಒಕ್ಕೊಡ್ತೀನಿ. ಚಿಕ್ಕ ಚಿಕ್ಕದಾಗಿದ್ದಾಗ ಇದ್ಮೇಲೆ ಒಗ್ದಾಕ್ತೀನಿ. ಈ ಸತಿಗೆ ನೀನೇ ಒಕ್ಕೋ, ಮನೆಗೆ ನೂರು ಬಟ್ಟೆಗೆ ಜಾಸ್ತಿ ಅವೆ. ಏಯ್ ಹೇಳ್ದಷ್ಟು ಕೇಳೆ. ಓಹೋ, ಎಲ್ಲ ಇಲ್ಲಿ ಕರಿಕತೆ ಹೇಳ್ಬೇಡ ನೀನು. ನಾನು ಹೇಳಿದ ಕೆಲಸ ಮಾಡ್ಬೇಕಷ್ಟೇ ನೀನು. ಈ ಸತಿಗೆ ಆಗಲ್ಲಕ್ಕ, ನನ್ನ ಕೈಲಿ ತೋಟದಾಗೂ ಕೆಲಸ ಮಾಡಬೇಕು, ಮನೆಗೂ ಮಾಡಬೇಕು, ಬಟ್ಟೆಗಳು ಜಾಸ್ತಿ ಆಗಬೇಕು, ನನ್ನ ಕೈಲಿ ಆಗಲ್ಲಕ್ಕೋ. ಚಿರ್ಕಂತೀನ ಮುಂಡ ನೀನು, ನಂಗೆ ಅದ್ರ ಜವಾಬ್ ಬೇಕ್ತೀಯಾ? ಹಾಂ, ನಂಗೆ ಅದ್ರ ಜವಾಬ್ ಬೇಕ್ತೀನಿ? ಬಟ್ಟೆಗಳು ಒಕ್ಕಂಬ ಅಂತ ಹೇಳಿದ್ದು ನನಗೂ, ಬಾಯಿ ಮುಚ್ಕೊಂಡು. ಇಷ್ಟಿನಿಂದ ನೀನೇ ಒಗ್ಕೊಂತ ಇದ್ದಲ್ಲಕ್ಕ, ಯಾಕಕ್ಕ ಈ ಸತಿ ಹಿಂಗಂತ ಇದೆಯಾ? ಏಯ್, ಇನ್ನು ಮೇಲೆ ಒಗ್ಯಲ್ಲ ನಾನು. ನಿನ್ನಂಗೆ ಗೊಡ್ಡು ಮುಂಡೆನ ನಾನು? ಹಾಂ, ಇವಾಗ ನಂಗೆ ನಾಲ್ಕು ತಿಂಗಳು ನಾಲ್ಕು ತಿಂಗಳು ಬಸ್ರಿ ನಾನು. ಅದೇನೋ ಹೇಳ್ತಾರಲ್ಲ ಗೊಡ್ಡು ಮರ ಅಂತ, ಹಂಗೆ ನೀನು. ಅತ್ತ ಕೇಳ್ತೀನಿ ಇರು, ನಿಂಗೆ ಕೂಗಿಸ್ತೀನಿ ಚೆನ್ನಾಗಿ. ಆಯ್ತಕ್ಕ, ಒಕ್ಕೊಡ್ತೀನಿ. ಕಾಲಾಗ ನೋಡ್ತಿದ್ದು ಕೈಯಾಗ ಮಾಡ್ಬೇಕು ನೀನು. ಇಲ್ಲ ಅಂತಂದ್ರೆ ಅತ್ತೆ ಕೇಳಿ ನಿಂಗೆ ಸರಿಯಾಗಿ ಪೂಜೆ ಮಾಡ್ತೀನಿ ಅಷ್ಟೇ, ನಿನ್ನಂತೂ ಸುಮ್ಮನೆ ಬಿಡಲ್ಲ. ಏಯ್ ಏನದು, ಏನೋ ಮುಚ್ಚಿಕೊಂಡು ಕೇಳಿಸ್ಕೊಂತ ಇದೀಯಾ? ಯಾಕೆ ಸರಸ್ವತಿ?
ನಂತೇನು ಗಾಚಡನ ಮುಚ್ಚಿತಂತ ಹೇಳ್ಕಣಕ. ಏನು ನೀನ್ ಮಾತಾಡ್ತಾ ಇದ್ರೆ ಬಾಯಾಗಿಂದ ಹ್ಮ್ ಮುತ್ತು ವಜ್ರ ವಜುಡಗಳೆಲ್ಲ ಬಿದ್ದೋಗ್ಬಿಟ್ಟವೇನೋ ಎಕ್ಕಣಕ ಮುಚ್ಚಿಕೊಂಡು ನೋಡ್ತಾ ಇದ್ದೀನಿ ನಾನು. ಓಹ್, ಬಾಯ್ ಮುಚ್ಚಂದ್ ಇಡ್ಬೇಕಮ್ಮ. ನನ್ನ ಹತ್ರ ಏನು ನಿನ್ ಬೆಲೆ ಕಲ್ಬೆ ಅಲ್ಲ. ಓಹೋ, ಎಲ್ಲರ ಹತ್ರ ಮಾತಾಡ್ದಂಗ ನನ್ನ ಹತ್ರ ಮಾತಾಡಿದ್ರೆ ಅಷ್ಟೇನ ನಿಂಕ ಬಿತ್ತಿನ ಗಾತಾಡ.
ನಾವಿಬ್ರು ಇಲ್ಲಿ ಮಾತಾಡ್ತಾ ಇದ್ರೆ ನೀನು ಮುಚ್ಚಿಕೊಂಡೇನೆ ಕೇಳಿಸ್ಕೊಂತ ಇರೋದು ನೀನು?
ಏಯ್, ಏನೋ ದಾಟಿ ಮಾತಾಡ್ತಿದ್ಯಾ? ನಾನೇನು ಮುಚ್ಚಿತಂತೆ ತಣೆ ನಂತೇನ ಮುಚ್ಚಿತಂತೆ ತಣಕ? ಓ, ನಾನು ತಾವಿತ್ರಿ ಅತ್ತಿಗೆಕ ಮಾತಾ ತಕ ಬಂದಿರೋದು. ಮಾವಿನಕಾಯಿ ಕಿತ್ತಂಬ ಹತ್ತಿದೆ ನಾಳೆ ತಾಳಿಂದ ಬಡೋಗ ಅಂತ. ನೀನ್ ಮಾತಾಡ್ತಾ ಇರೋದು ಏನೋ? ನಾನ್ ಮುಚ್ಚಿತಂದ ತೇಳ್ಕೊಂಡೆ ನೋಡು, ಜಾಸ್ತಿ ಮಾತಾಡೋದು ನಾನು ಅಷ್ಟೇನಾ?
ನೀನೇ ಹೋಗಿ ಕಿತ್ಕೊಂಬ ಹೋಗು. ಮನೆಗೆ ಬಿದ್ದಿರ್ತೀಯಲ್ಲ ಇಪ್ಪತ್ನಾಲ್ಕು ಗಂಟೆ, ಹೋಗಿ ಮಾವಿನಕಾಯಿ ಕಿತ್ಕೊಂಬರಕ್ಕೇನೋ ನಿನ್ ಜಾಡ್ಯವಾ?
ಬಿತ್ತಿಡ ನೋಡ್ಕೊ ಎತ್ತಳು. ಏನ್ ದೊಡ್ಡವ ಬಿದ್ದವ ಅಂತ ಇದ್ಯಾ? ನಿಮ್ಮ ಅಪ್ಪನ ಮನೆಯಿಂದ ತಂದತಾ ಇದ್ದೀನಿ, ಇದು ನಮ್ಮ ಅಪ್ಪನ ಮನೆದು ತಿಂತಾ ಇರೋದು ನಾನು. ನಿಮ್ಮ ಅಪ್ಪನ ಮನೆ ಆಸ್ತಿ ಅಂತ ತಿಂತಾ ಇಲ್ಲ ನಾನು.
ಈ ಅಮ್ಮನ್ಕ ಚಾಕ್ರಿ ಬೇರೆ ಮಾಡ್ಬೇಕು. ನೀ ಇವಾಗ ಗಂಡ ಮನೆಗೆ ಸಂಸಾರ ಮಾಡಕ್ಕೆ ಹೋಗ್ತಾ ಇಲ್ಲ, ಮಾತಾಡಕ್ ಬರ್ತಾಳೆ ಇಲ್ಲಿ.
ಮಾತಾಡ್ತೀಯ ಮಾತಾಡ್ತೀನಿ ಮಾತಾಡ್ತೀಯ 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 ಮಾತಾಡ ಇವಾಗ, ಮಾತಾಡ ಇವಾಗ. ನನ್ನ ಹತ್ರ ಮಾತಾಡ್ತೀಯ, ನನ್ನ ಹತ್ರ ಮಾತಾಡ್ತೀನಿ.
ಅಯ್ಯೋ ಅತ್ತೆ, ಬಜ್ರಂಗ್ ಅನ್ನೋದು ನೋಡಿದ್ರೆ ಹೋಯ್ತಾವಳು ನೋಡತ್ತೆ ಸರಸ್ವತಿ. ಅತ್ತೆ ಬಾತೆ ಬಿಡ್ಸ್ಬತ್ತೆ ನೋಡತ್ತೆ ಹೆಂಗ್ ಹೋಯ್ತಾವಳು ನನ್ನ. ಸರಸ್ವತಿ ಹಂಗೆಲ್ಲ ಒಯ್ಕೂಡ್ದು ಬಿಡಮ್ಮ, ಬಿಡು, ಒಯ್ಕೂಡ್ದು ಬಿಡಮ್ಮ. ಬಸ್ರಂಗ್ಸ್ನ ಹಂಗೆಲ್ಲ ಒಯ್ದೋರುಂಟಾ, ಒಯ್ಕೂಡ್ದು ಪಾಪ.
ಅಪ್ಪೇ ಇವಳು ತಲೆ ಮುಂದೆ ಇವಳು ನನ್ನ ಹತ್ತಾಗ ಮಗು ಅದ ಮಗು ಅದ ಅನ್ನೋದು ಏನೋ ತತ್ತ ಮಾಡಿದ್ರೆ ತಲ್ದಿ ಇರೋ ಕುತ್ಕೊಂಡಿರ್ತಾಳೆ. ಓ, ಇವಳೇನೋ ಬಲ ಅದು ಅಂತ ತುಂಬ ಹತ್ತಿದೆ. ಇವಳು ಬಿಟ್ಟು ನಿನ್ ತಿನ್ನೋದು ಗೊತ್ತಿಲ್ಲ. ನಾನು ನೋಡ್ತಾ ಇದ್ದೀನಿ, ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತ ಏತಾಳು ನೋಡು ನಿಂತ ಸುಮ್ಮನೆ ಇಡು. ಓ, ಏನು ಯಾರು ಎತ್ತಿದ್ ಮದು ಇವಳು ಎತ್ತಾಳೆ ಅನ್ನತ್ತದೆ? ಹಾ
ಸರಸ್ವತಿ, ಅಯ್ಯೋ ನೀನು ಅಟ್ಟು ಹೋಗ ಅದ್ಯಾಕೆ ಬಸ್ರಂಗ್ಸ್ನ ಹಂಗ್ ಬಗ್ಸ್ಕೊಂಡು ಇಟ್ಕೊಂಡಿದ್ಯಲೇ?
ಲೇಲಮ್ಮ, ಇವಳು ತಡಿಲ ಕದಿಡಿದೆ, ತಡಿಲ ಕದಿಡಿದೆ, ಇವಳನ್ನ ಚೆನ್ನಾಗಿ ಒಯ್ದಾಬಿಡ್ತೀನಿ ಇವಾಗ ನಾನು.
ಬಿಡ್ತೇ ಇಲ್ಲ ಅವಳನ್ನ, ಬೀಳ್ತವೆ ಏಟಗ್ ನಿಂಕ. ಅತ್ತೆ ಬಸ್ರಂಗ್ಸ್ ಅಂತ ನೋಡಿದ್ರೆ ಹೆಂಗ್ ಹೋಯ್ತಾವಳು ನೋಡುತ್ತೆ ಸರಸ್ವತಿ. ಅತ್ತೆ ಇವಳಿಗೆ ತಿಕ್ಲಿಟ್ಟದತ್ತೆ, ಅವಳ ಗಂಡನ ಮನೆ ಕಳಿಸ್ಬಿಡತ್ತೆ.
ಇವತ್ತು ನನ್ನ ತಲೆ ಕೊಡಿದ್ಲು, ನಾಳೆ ನಾನು ಹೊಟ್ಟೆ ಕೊಡಿತಾಳೆ. ಏನೋ ಹೆಚ್ಚು ಕಮ್ಮಿ ಆದ್ರೆ ಮಗುಗ್ ನಾನು ಏನ್ ಮಾಡ್ಲತ್ತೆ? ಇವಳು ಕಳಿಸ್ಬಿಡತ್ತೆ. ಈ ಮಳ್ಳಿ ಅವಳೆಲ್ಲ, ಇವಳು ಸಾವಿತ್ರಿ, ಇವಳೇನ್ ಕಡಿಮೆ ಆದಳಲ್ಲತ್ತೆ. ಮಾಡೋದೆಲ್ಲ ಮಾಡ್ಬಿಟ್ಟು ಮಳ್ಳಿ ಹಂಗೆ ನಿಂತ್ಕೊಂತಾಳೆ, ಏನು ತಿಳಿತಿದ್ದಂಗೆ. ಬಟ್ಟೆಗೆ ಹೋಗಿ ಕೊಡೆ, ನನ್ನ ಕೈಲಿ ಆಗಲ್ಲ ಅಂತಂದ್ರೆ ಬಾಯಿಗೆ ಬಂದಂಗೆ ಮಾತಾಡ್ತಾಳತ್ತೆ ಇವಳು ಸಾವಿತ್ರಿ. ಬಟ್ಟೆಗಳು ಕೊಡಕ್ಕೆ ನನಗೆ ಜಡ್ಡವ? ಹಾ, ಅವಳ್ಕೊಂದು ಮಗು ಆತದೆ, ನಿಂಗೆ ಅದು ಗತಿ ಇಲ್ಲ, ಗತಿಗೆಟ್ಟು ಮುಂಡಕ. ಬಟ್ಟೆಗಳು ಕಡೆ ಬಾಯಿ ಮುಚ್ಕೊಂಡು ಅವಳು ಹೇಳಿದ ಕೆಲಸ ಮಾಡ ನೀನು. ಮನೆಗೆ ಅದಕ್ಕಿನ್ನ ಕೆಲಸ ಏನು ನಿಂಕ? ಹಾ, ಒಕ್ಕೊಡ್ತೀನತ್ತೆ ಒಕ್ಕೊಡ್ತೀನಿ ಅಂತ ಹೇಳಿದ್ನಿ.
ನೀನು ಒಕ್ಕೋರ್ಬೇಡ ಸಾವಿತ್ರಿ ಹತ್ತಿದೆ, ಒಕ್ಕೋರ್ಬೇಡ ನೀನು. ಒಕ್ಕೋತಾಳ್ ಬಿಡು ಅಂಬುಜಿನೇ, ನೀನು ಒಕ್ಕೋರ್ಬೇಡ, ಅವರೇ ಒಕ್ಕೋತಾಳ್ ಬಿಡು. ನೀನ್ ಯಾಕೆ ಒಕ್ಕೋಬೇಕು? ಓಹೋ, ಅವಳಿಗೆ ನೋಗಣ ಏನೋ ಪ್ರಪಂಚದಾಗ ಯಾಡು ಎತ್ತಿದ ಮಧುನ ಎತ್ತಿತಾವಳ ಅವಳು. ಹಾ, ಒಕ್ಕತ್ತಾಳ್ ಬಿಡು, ಅವಳಿಗೆ ನೋಗ ಇಲ್ಲ. ನೀನ್ ಬತ್ತಿಲ್ ನೀನು ಒಕ್ಕೋ, ಅಂಬುಜಿ ಬತ್ತಿಲ್ಲ ಅಂಬುಜಿ ಒಕ್ಕಂತಾಳೆ. ನಾನು ನಾನು ಬತ್ತೇವ, ನಾನು ಒಕ್ಕಂತೀನಿ. ಹೋಗಿಬರ ನೀನು. ಸಾವಿತ್ರಿ ಹೇಳಿದ್ದು ತಡೋಜಿ ಹೇಳಿರತ್ತಂತ ಏನು ಮಾಡ್ಬೇಡ ನೀನು. ಓಹೋ, ಎಷ್ಟೊಂದು ಜಂಬ ಮಾತಲ್ ನೋರ.
ಸರಸ್ವತಿ, ಏಟಿಗೆ ತಿಂತೀಯ ನೀನ್ ನನ್ನ ಕೈಗ?
ಯಾಕ ಏತನ್ ತಿನ್ನೋದ? ನಿಮ್ಮ ಅಪ್ಪನಾಸ್ತಿ ನಾನು ತಿಂತಾ ಇದ್ದೀನೇನಾ? ನಮ್ಮ ಅಪ್ಪನಾಸ್ತಿ ನಾನು ತಿಂತಾ ಇರೋದು, ನಿಮ್ಮ ಅಪ್ಪನಾಸ್ತಿ ಅಂತ ತಿಂತಾ ಇಲ್ಲ. ಬಾಯಿ ತಂದೋದೆ ನೀನು.
ನೋಡುತ್ತೆ ಎಷ್ಟೆಲ್ಲ ಮಾತಾಡ್ತಾಳೆ. ಸರಸ್ವತಿನ ಗಂಡ ಮನೆಗೆ ಕಳ್ಸತ್ತೆ. ಏನತ್ತೆ ಇವಳಿಗೆ ಇಲ್ಲಿ ಕೆಲಸ? ಮದುವೆ ಆಗತ್ತಾನೆ, ಅವಳ ಗಂಡ ಮನೆಗೆ ಅವಳು ಇರ್ಬೇಕು ತಾನೆ. ಸರಸ್ವತಿ, ಮಾನವಾಗಿರಂಗಿದ್ರೆ ಇಲ್ಲಿರೋ, ಇಲ್ಲ ಅಂತಂದ್ರೆ ನಿನ್ ಗಂಡ ಮನೆಗೆ ಹೋಗು. ಇಲ್ದಿದ್ದೆಲ್ಲ ರಾಮಾಯಣ ತಂದಿಕ್ ಬೇಡ ಮನೆಗ.
ನಾನೇ ಕೋಲಿ ನಾನು ಗನ್ಮನಕ ನಾನು ಹೋಗಲ್ಲ. ಇಲ್ದಿದ್ದ ನಾಮೈ ನಾನು ತಂದಿಕ್ತಾ ಇಲ್ಲ. ನಾನು ಇಡೋದೇ ಆಯ್ತಾ ಇಡೋದು. ಸಾವಿತ್ರಿ ಅತ್ತಿಗೆಕ ಎಷ್ಟೊಂದು ಕಷ್ಟ ಕೊಡ್ತಾ ಇದೀಯ ನೀನು. ಈ ಈ ತಡೋದಿ ಆಗ್ತಿದೆ ದೊಡ್ಡನ್ನು ಎಲ್ಲಾನು ನಾನು ನೋಡ್ತಾ ಇದ್ದೀನಿ. ನೀವೆಲ್ಲ ಸಾವಿತ್ರಿ ಅತ್ತಿಗೆಕ ಎಷ್ಟು ಕಷ್ಟ ಕೊಡ್ತೀರಿ ಅಂತ. ಓ, ನಾನೇ ಕೋಳಿ ಇಲ್ಲಿಂದ ನಾನು ಹೋಗಲ್ಲ ನಾನು.
ಏನ್ ಕಷ್ಟ ಕೊಡ್ತಾ ಇದ್ದೀರತ್ತೆ ನಾವು? ಏನ್ ಕಷ್ಟ ಕೊಡ್ತಾ ಇದ್ದೀರಿ ಇವಳ್ಕ? ಏನ್ ಕೊಡ್ಬಾರ್ದು ಕಷ್ಟ ಕೊಡ್ತಾ ಇದ್ದೀರಾ? ನಿಮ್ಮಪ್ಪನ್ ಬರ್ಲಿದೆ, ನಿಮ್ಮಪ್ಪನ್ ಬರ್ಲಿರು, ಇವತ್ತು ಅದೇ ನಿಂಕ ಗಾಚಾರನೇ ಬಿಡಿಸ್ತೀನಿ.
ಏನು ಹೆಂಗಸರೆಲ್ಲ ಇಲ್ಲಿದ್ದೀರಿ?
ಲೇಳಪ್ಪ, ಸಾವಿತ್ರಿ ಅತ್ತಿಗೆಕ ತಡೋದಿ ಅತ್ತಿಗೆ ಆ ಕೆತ್ತ ಮಾಡು, ಈ ಕೆತ್ತ ಮಾಡು, ಆ ಕೆತ್ತ ಮಾಡು, ಈ ಕೆತ್ತ ಮಾಡು, ಹಿಂಗೆ ಹೇಳ್ತಾ ಇದ್ದಾಳೆ ಯಾವಾಗಲೂ. ಸಾವಿತ್ರಿ ಅತ್ತಿಗೆ ಮನೆಗೂ ಕೆತ್ತ ಮಾಡ್ಬೇಕು, ತೋಟಗೂ ಕೆತ್ತ ಮಾಡ್ಬೇಕು. ಯಾಕ ಈ ಅಂಬೂಜಿನೂ ತಡೋದಿ ಇಬ್ರು ಮನೆ ಕೆತ್ತ ಮಾಡ್ಕೊಂಡ್ರೆ ಆಗಲ್ಲ? ಹಾ, ಸಾವಿತ್ರಿ ಅತ್ತಿಗೆ ಎಷ್ಟೊಂದು ಕೆಲಸ ಕೊಡ್ತಾರಪ್ಪ ಇವರು.
ಮಾವ, ನಾನೇನು ಅಂದೇ ಇಲ್ಲ ಮಾವ. ಸರಸ್ವತಿನ ಹೆಂಗ್ ಒಯ್ದಳ್ ನೋಡ್ ಮಾವ.
ಬಸ್ರಂಗ್ಸ್ ಮೇಲೆ ಕೈ ಮಾಡ್ತಾರೇನಮ್ಮ? ಹಾಂ, ನಿಂಗೆ ಬುದ್ಧಿ ಬೇಡ?
ಹೇಳಪ್ಪ, ನಾನೇನು ಓದಿಲ್ಲ, ಓದಿನಿ ನಾನು, ನಿಜನೇ ಹೇಳ್ತಾ ಇದ್ದೀನಿ, ಒಯ್ಯಿನಿ ನಾನು ತಡೋದಿನ. ಅವಳು ಸಾವಿತ್ರಿ ಅತ್ತಿಗಕ್ಕ ನಾನು ಕಾಳಾಗ ನೋಡ್ತಿರೋದು ನಿನ್ ಕೈಯಾಗ ಮರಕು ಅಂತಾಳೆ. ಸಾವಿತ್ರಿ ಅತ್ತಿಗೆ ಪಾಪ ಎಷ್ಟೊಂದು ಕಷ್ಟ ಬಿತ್ತಾಳೆ. ಏನು ಯಾರಿಗೂ ಕಣ್ಣನೇ ಬೇಡ ಪಾಪ. ಹಾ,
ಅವ್ರ ಹಂಗೇನಮ್ಮ, ಅವ್ರ ಹಂಗೆ. ನಾವು ನೋಡು ನೋಡ್ದಂಗೆ ಇರಬೇಕು. ನಿಮ್ಮ ಅಮ್ಮನೂ ಅಷ್ಟೇ, ನಿಮ್ಮ ದೊಡ್ಡದ್ಕೇನೂ ಅಷ್ಟೇ. ನಿಮ್ಮ ಸಾವಿತ್ರಿ ಅತ್ತಿಗೆಕ ಏನೇ ಹಿಂಸೆ ಕೊಡ್ತಾರಂತ ನಂಗೂ ತಿಳಿಯೋದು. ನಡಿ ಬಾ. ಏ ನಡಮ್ಮ ಸಾವಿತ್ರಮ್ಮ, ನಡಿ.
ಏನ್ ಈ ಒಲಗಿಕ್ಕೆ ಆ ಒಲಗ್ ತೆಗಿತಾ ಇದ್ದೀರಲ್ಲ ನಿನ್ ಸೊಸೆನ? ಹಾ ಹಾ, ಏನು ಮಾತಾಡ್ತಾ ಇದೀಯೋ ಮಾತುಗಳು ಮಳ್ಳೆ ನಂಗೆ.
ಏಯ್ ಮುಚ್ಚೆ ಬಾಯಿ, ಸಾಕು, ಮುಚ್ಚು ಬಾಯಿ. ನೀನೇನು ಕಿತಾಪತಿ ಮಾಡ್ತೀಯ ಅಂತ ನನಗೆ ತಿಳಿಯಲ್ಲ ಅನ್ಕೊಂಡಿದ್ದೇನೋ? ಹಾಂ, ಕಣ್ಣಿಗ್ಲೇನು ತಲಕ ಹಿಂದ್ಗಡೆ ಕಂಡಿದ್ದೀನಿ ಅನ್ಕೊಂಡಿದ್ಯಾ? ಎಲ್ಲ ತಿಳಿಯೋದು ನಂಕ.
ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ. ನೀನು ಎಂಥವಳು ಅಂತ ನನಗೆ ತಿಳಿದ? ಸುಮ್ಮನೆ ಮಾತಾಡಿದ್ರೆ ಸುತ್ತಮುತ್ತ ಜನ ನಗಿತಾರೆ ಅಂತ ಬಾಯಿ ಮುಚ್ಕೊಂಡಿದ್ದೀನಿ ನಾನು.
ಅವಳು ಹೋಗ್ತಕ್ಕ ಒಂದ್ ಮಗು ಬೇಡ.
ಏ ಪಟ್ಟಿ, ಮುಚ್ಚು ಬಾಯಿ, ಮುಚ್ಚು ಬಾಯಿ. ಮಗು ಅಂತೆ ಮಗು. ನಿನ್ನ ಮಗನ ಕರೆಕ್ಟಾಗಿ ಅವನೇನೆ? ನಿನ್ನ ಮಗನ ಕರೆಕ್ಟಾಗಿ ಅವನಾ? ಏಯ್ ಜ್ಞಾನ್ಗೆ ಟೆನ್ಸೆ, ಜ್ಞಾನ ಎಲ್ಲಿ ಕಂಡಿದ್ಯಾ ನೀನು? ಮಾತಾಡಿದ್ನಂದ್ರೆ ಸೊಸೆಗೆ ಮುಂದೆ ತಲೆ ಬಗ್ಸ್ಬೇಕಾತೈತಿ ನೀನು. ಬಾಯಿ ಮುಚ್ಕೊಂಡು ನಡಿ, ನೋಡಿದ್ಬಿಡು ಬಾಯಿ ಮುಚ್ಕೊಂಡು. ಒಂದು ದಿವಸ ನಾನು ನಿನ್ನ ಮಗನು ನಿನ್ನ ಸೊಸೆ ಮೈ ಮುಟ್ಟವನೇನೆ? ಏಯ್ ಪಾಪ ಬರ್ಸಿದ್ವಿ ಅಂದರೆ ಏಟುಗಳು ತಿಂತೀಯ ನಂಗೆ ಈಗ. ನಡಿಯ ನೋಡಿ.